ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಹೈಟೆಕ್ ಆಸ್ಪತ್ರೆ ನಿರ್ಮಾಣವಾಗಿದೆ. ಕಾರವಾರ ಕಿಮ್ಸ್ನ ಸುತ್ತಮುತ್ತ ಬಹುಮಹಡಿಯ ಆಸ್ಪತ್ರೆ ಕಟ್ಟಡ ನಿರ್ಮಾಣವಾಗುತ್ತಿದೆ. ಆದರೆ ಇಷ್ಟು ದೊಡ್ಡ ಆಸ್ಪತ್ರೆ ಕಟ್ಟಡದಲ್ಲಿ ನುರಿತ ತಜ್ಞ ವೈದ್ಯರೇ ಇಲ್ಲ ಎನ್ನುವುದೇ ಖೇದಕರ ಸಂಗತಿಯಾಗಿದೆ. ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ.
ಹೌದು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಎಂಬ ಕೂಗು ಕಳೆದ 3 ದಶಕಗಳ ಹೋರಾಟದ ಹಿನ್ನೆಲೆ ಈಗ ಜಿಲ್ಲೆಯ ಕಾರವಾರದಲ್ಲಿ ಹೈಟೆಕ್ ಆಸ್ಪತ್ರೆ ಕಟ್ಟಡ ನಿರ್ಮಾಣವಾಗಿದೆ. ಆದರೆ ದುರಂತ ಅಂದ್ರೆ ಕಾರವಾರಕ್ಕೆ ಮಾರಕ ಕಾಯಿಲೆಗೆ ತಜ್ಞ ವೈದ್ಯರು ಬರಲು ಮೂಗು ಮುರಿಯುತ್ತಿದ್ದಾರೆ. ಅದೆಷ್ಟೇ ಸಂದರ್ಶನ ಕರೆದರೂ ಸಂದರ್ಶನದಲ್ಲಿ ಬರುವ ವೈದ್ಯರ ಸಂಖ್ಯೆ ಶೂನ್ಯ. ಈ ಬಗ್ಗೆ ಸ್ವತಃ ಕ್ರಿಮ್ಸ್ನ ನಿರ್ದೇಶಕರೇ ಒಪ್ಪಿಕೊಳ್ಳುತ್ತಿದ್ದಾರೆ.
ಆಕ್ಚುಲಿ ಕಾರವಾರಕ್ಕೆ ಬೇರೆ ಜಿಲ್ಲೆಗಳಿಗೆ ಕಂಪೇರ್ ಮಾಡಿದ್ರೆ ಬರೋದು ಡಾಕ್ಟರ್ ಸಂಖ್ಯೆ ಕಡಿಮೆನೆ. ನಾವು ಈಗ ಕಳೆದ 10 ವರ್ಷದಿಂದಾನು ಇಂಟರ್ವ್ಯೂಲಲ್ಲಿ ನೋಡಿದ್ರೆ ಬೇರೆ ಕಡೆ ಒಂದು ಸಬ್ಜೆಕ್ಟಿಗೆ 10 ಕ್ಯಾಂಡಿಡೇಟ್ ಬಂದ್ರೆ ಕಾರವಾರದಲ್ಲಿ ಒಬ್ರು ಅಥವಾ ಇಬ್ರು ಬರ್ಲಿಲ್ಲ. ಸೊ ಬಂದ್ರೂ ಸೇರ್ಕೊಳ್ಳೋದು ತುಂಬ. ಅದರಿಂದ ನಮಗೆ ಹಾಸ್ಪಿಟ್ಲು ಕ್ಲಿನಿಕಲ್ ಡಿಪಾರ್ಟ್ಮೆಂಟ್ಸ್ ಅಲ್ಲಿ ತಜ್ಞ ವೈದ್ಯರ ಕೊರತೆ ತುಂಬಾ ಇದೆ. ಈಗ ಬ್ರಾಡ್ ಸ್ಪೆಷಾಲಿಟಿ ಡಿಪಾರ್ಟ್ಮೆಂಟ್ ಅಲ್ಲೇ ರೇಡಿಯಾಲಜಿ, ಮೆಡಿಸಿನ್, OBG ಅಲ್ಲೆಲ್ಲ ನಮಗೆ ಲೆಸ್ ದ್ಯಾನ್ 50% ಫ್ಯಾಕಲ್ಟಿ ಇರೋದ್ರಿಂದ ತುಂಬಾ ಅವ್ರಿಗೂ ವರ್ಕ್ ಲೋಡ್ ಆಗಿ ಕೆಲವೊಂದೊಂದು ಸಾರಿ ಅವರೂ ಬಿಟ್ಟೋಗೋ ಚಾನ್ಸಸ್ಸು ಇರೋದ್ರಿಂದ ಸೆಕ್ಟರ್ನ ಇಂಪ್ರೂವ್ ಮಾಡಲಿಕ್ಕೆ ತುಂಬಾ ಕಷ್ಟ ಸಾಧ್ಯವಾಗ್ತಾ ಇದೆ. ಅದರಿಂದ ನಾವು ಪ್ರತಿ ಇದರಲ್ಲೂ ಇಂಟರ್ವ್ಯೂ ಅಲ್ಲಿ ಎಷ್ಟು ಸಾರಿ ಇದನ್ನ ಮಾಡಿದ್ರು ಕೆಲವೊಂದೊಂದು ಸಬ್ಜೆಕ್ಟ್ಗೆ ಇನ್ನೂ ರಿಕ್ರೂಟ್ಮೆಂಟ್ ಆಗ್ತಿಲ್ಲ. ಡಾಕ್ಟರ್ಸ್ ನಮಗೆ ಮೇನ್ ಇಂಪಾರ್ಟೆಂಟ್ ಕಾರವಾರಕ್ಕೆ ಬರಬೇಕಾಗಿದೆ. ಕಟ್ಟಡ ಹೊಸ ಹಾಸ್ಪಿಟ್ಲಲ್ಲಿ ಈಗ ಎಲ್ಲಾ ಬ್ರಾಡ್ ಸ್ಪೆಷಾಲಿಟಿ ಇದೆ, ಎಲ್ಲಾ ತರದ ಇನ್ಸ್ಟ್ರೂಮೆಂಟ್ಸ್ ಇದೆ, ಬಟ್ ಡಾಕ್ಟರ್ದ ಮೇನ್ ಪ್ರಾಬ್ಲಮ್ ಆಗಿದೆ. ಕಾರ್ಡಿಯಾಲಜಿ ಇಲ್ಲ, ನ್ಯೂರಾಲಜಿಸ್ಟ್ ಇಲ್ಲ. ಅದರಿಂದ ಇಲ್ಲಿ ಹೈವೇ ಇಂದ ಆಕ್ಸಿಡೆಂಟ್ಸ್ ಆದ್ರೂ ಸಹ ಇಲ್ಲಿ ಅವರಿಗೆ ಪೂರ್ಣ ಪ್ರಮಾಣದ ಚಿಕಿತ್ಸೆ ಸಿಗದೆ ಬೇರೆ ಕಡೆಗೆ ಹೋಗೋ ಪರಿಸ್ಥಿತಿ ಆಗಿದೆ. ಸೊ ಅದರಿಂದ ಮುಂದಿನ ದಿನಗಳಲ್ಲಿ ನಮಗೆ ಸೂಪರ್ ಸ್ಪೆಷಲಿಸ್ಟ್ಗಳು ಬಂದ್ರೆ ಇಲ್ಲಿ ನಾವು ಎಲ್ಲಾ ತರದ್ದು ಇದನ್ನ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಇವತ್ತಿಗೂ ಅಭಿವೃದ್ಧಿ ಎಂಬ ಪದದಿಂದಲೇ ದೂರ ನಿಂತಿದೆ. ಇಲ್ಲಿ ಯಾವುದೇ ಉತ್ತಮ ಮತ್ತು ಉನ್ನತ ಶಿಕ್ಷಣ ಸಂಸ್ಥೆಗಳಿಲ್ಲ, ಯಾವುದೇ ತರಬೇತಿ ಸಂಸ್ಥೆಗಳಿಲ್ಲ. ಔದ್ಯೋಗೀಕರಣದ ಕೊರತೆ, ಕಾರವಾರದವರೇ ಗೋವಾ ಕಡೆ ಉದ್ಯೋಗಕ್ಕಾಗಿ ತೆರಳುತ್ತಾರೆ. ಯಾವುದೇ ಸಾರಿಗೆ ಸಂಪರ್ಕ ವ್ಯವಸ್ಥೆ ಸರಿಯಿಲ್ಲ. ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಮೂಲಸೌಕರ್ಯಗಳ ಕೊರತೆ. ಜಿಲ್ಲಾ ಕೇಂದ್ರ ಕಾರವಾರ ಇದುವರೆಗೂ ಹೈಟೆಕ್ ನಗರವಾಗಿ ಅಭಿವೃದ್ಧಿಯಾಗಿಲ್ಲ. ಬರುವ ವೈದ್ಯರ ನಿರೀಕ್ಷೆಗೆ ತಕ್ಕಂತೆ ಕಾರವಾರ ಅಭಿವೃದ್ಧಿಯಾಗದೇ ಇರೋದು ಮತ್ತು ನುರಿತ ತಜ್ಞ ವೈದ್ಯರು ಕಾರವಾರಕ್ಕೆ ಬರಲು ಮೂಗು ಮುರಿಯುತ್ತಿರೋದು.
ಜಿಲ್ಲಾ ಆಸ್ಪತ್ರೆಯಲ್ಲಿ ಯಾವುದೇ ರೀತಿಯಾಗಿ ಇವತ್ತೇ ರೋಗಿಗಳು ಬಂದ್ರೆ ಸರಿಯಾಗಿ ಇಲ್ಲಿ ತಪಾಸಣೆ ಆಗ್ತಾ ಇಲ್ಲ, ಅವರು ಬೇಕಾದ ವ್ಯವಸ್ಥೆ ಇಲ್ಲ. ನಾವು ಕೇಳೋದೇನಂತ ಹೇಳಿದ್ರೆ, ಇಷ್ಟು ದೊಡ್ಡ ಆಸ್ಪತ್ರೆ ಇದೆ, ಆದ್ರೆ ವೈದ್ಯರು ಯಾಕಿಲ್ಲ ಅಲ್ಲಿ? ಏನ್ ಮಾಡ್ತಿದ್ದಾರೆ ಎಲ್ಲ ಸೇರ್ಕೊಂಡು ಇಲ್ಲಿ?
ಹಾಗಾದ್ರೆ ಬಡವರು ಎಲ್ಲಿ ಹೋಗ್ಬೇಕು? ಬಹಳ ಬಡವರು ಬರ್ತಾರೆ, ಹೋಗ್ತಾರೆ, ಯಾವುದೇ ರೀತಿಯಾಗಿ ಅವರಿಗೆ ಸರಿಯಾಗಿ ಮಾತಾಡ್ಸೋದಿಲ್ಲ, ಸರಿಯಾಗಿ ಅವ್ರ ಮಾತು ಸ್ಪಂದನೆ ಕೊಡ್ತಾ ಇಲ್ಲ. ಹಾಗಾಗಿ ನಾವು ಶ್ರೀರಾಮ್ ಸೇನೆ ಕರ್ನಾಟಕ ವತಿಯಿಂದ ನಾವು ಅವ್ರಿಗೆ ಹೇಳ್ತಿದ್ದೇವೆ, ಏನು ಕಾರವಾರ ಜಿಲ್ಲಾ ಆಸ್ಪತ್ರೆ ಇದೆ, ಆ ಆಸ್ಪತ್ರೆಯಲ್ಲಿ ದೊಡ್ಡ ಮಟ್ಟದ ಡಾಕ್ಟರ್ಗಳು ಬೇಕು. ಅಲ್ಲಿ ಯಾರೇ ಹೋದ್ರು, ಬಡವರ ಯಾರೇ ಹೋದ್ರು ಅಲ್ಲಿ ದೊಡ್ಡ ಮಟ್ಟದ್ದು ಯಾವುದೇ ಕೇಸನ್ನು ಹಿಡಿತಾ ಇಲ್ಲ. ಖಾಲಿ ಜ್ವರಕ್ಕೆ ಮತ್ತೆ ತಲೆನೋವು ಇಂಥದಕ್ಕೆ ಅಷ್ಟೇ ಅದಕ್ಕೆ ಭಾಗವಹಿಸ್ತಾರೆ ಬಿಟ್ರೆ ಯಾವುದೇ ಮೂಳೆ ಡಾಕ್ಟರ್ ಇಲ್ಲ, ಯಾವುದೇ ಸರ್ಜನ್ ಇಲ್ಲ ಅಂತ ಹೇಳಿ ನಮಗೆ ಸಾರ್ವಜನಿಕರದ್ದು ಬಹಳ ಒತ್ತಾಯ ಇತ್ತು. ಇವತ್ತು ಅದಕ್ಕೆ ನಾನು ಕಾರವಾರಕ್ಕೆ ಬಂದು ಇಮಿಡಿಯೇಟ್ಲಿ ಅರ್ಜೆಂಟ್ ಆಗಿ ಇಲ್ಲಿಯ ಸ್ಥಳೀಯ ರಾಜಕೀಯ ಏನು ಲೀಡರ್ಸ್ ಇದ್ದಾರೆ ಅವರು ಸಹ ಇದ್ರ ಬಗ್ಗೆ ಗಮನ ಹರಿಸಿ ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕಂತ ಹೇಳಿ ನಾನು ಒತ್ತಾಯಿಸ್ತಿದ್ದೇನೆ. ಹೌದೌದು, ಎಲ್ಲ ಕಡೆ ಇಡೀ ಇಲ್ಲ, ಇಲ್ಲಿ ಕಾರವಾರದಲ್ಲಂತಲ್ಲ, ಎಲ್ಲ ಜಿಲ್ಲೆಯಲ್ಲೂ ಸಹ ಇದೇ ರೀತಿ ನಡೀತಾ ಉಂಟು. ಅದೇ ಎಲ್ಲ ತಾಲೂಕಲ್ಲೂ ಸಹ ನಾವು ಭಟ್ಕಳದಲ್ಲೂ ಸಹ ಇದೇ ತರ ನಡೀತಾ ಉಂಟು. ಯಾಕಂತ ಹೇಳಿದ್ರೆ ಸಾಮಾನ್ಯ ಒಬ್ಬರು ಬಡವರಲ್ಲಿ ಹೋದ್ರೆ ಅಲ್ಲಿ ಯಾರು ಅದ್ರ ಬಗ್ಗೆ ಮಾತಾಡ್ತಿಲ್ಲ, ಎಲ್ಲ ಬೇರೆ ಬೇರೆ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಾನು ಹೇಳ್ತಿರೋದು, ದೊಡ್ಡ ದೊಡ್ಡ ಆಸ್ಪತ್ರೆಗೆ ದುಡ್ಡಿದ್ದವ್ರು ಹೋಗ್ತಾರ್ರಿ, ದುಡ್ಡಿಲ್ಲದವ್ರು ಎಲ್ಲಿ ಹೋಗ್ಬೇಕು? ಇವತ್ತು ಸಾಮಾನ್ಯ ಜನರು ದುಡ್ಡಿಲ್ಲದವ್ರು ಎಲ್ಲಿ ಹೋಗ್ಬೇಕು? ನೀವು ದೊಡ್ಡ ದೊಡ್ಡ ರಾಜಕಾರಣಿ ಮಕ್ಕಳು ದೊಡ್ಡ ದೊಡ್ಡ ಆಸ್ಪತ್ರೆ ಕಳಿಸ್ತ್ರಿ, ನಿಮ್ಮ ಹತ್ರ ದುಡ್ಡಿದೆ ಕಳಿಸಿ, ತೊಂದ್ರೆ ಇಲ್ಲ. ಆದ್ರೆ ಬಡ ಕುಟುಂಬದವ್ರು, ಇವತ್ತೆ ಬಡ ಕುಟುಂಬದವರು BPL ಕಾರ್ಡ್ದವ್ರು ಎಲ್ಲಿ ಹೋಗ್ಬೇಕು? ಹಾಗಾಗಿ ನಾವೇನ್ ಹೇಳ್ತಿದ್ದೇವೆ, ನೀವು ಕೂಡ್ಲೆ ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತಿದ್ದೇನೆ, ಜಿಲ್ಲಾಧಿಕಾರಿಗಳು ಸಹ ಇದನ್ನ ಗಮನ ಹರಿಸ್ಬೇಕು, ಆಸ್ಪತ್ರೆ ಹೋಗಿ ಪರಿಶೀಲನೆ ಮಾಡಬೇಕು, ಡಾಕ್ಟರ್ಸ್ ಯಾರಿದ್ದಾರೆ ಏನು ಅಂತ ಪರಿಶೀಲನೆ ಮಾಡಬೇಕು. ಇನ್ನು ಮುಂದೆ ಇಂಥ ಘಟನೆ ಆಗ್ಬಾರ್ದು. ಇಂಥದ್ದೇನಾದ್ರು ಘಟನೆ ಆಗ್ಬಿಟ್ರೆ ನಾವು ಸಾರ್ವಜನಿಕವಾಗಿ ಜಿಲ್ಲಾ ಆಸ್ಪತ್ರೆ ಎದುರುಗಡೆ ಶ್ರೀರಾಮ್ ಸೇನೆಯಿಂದ ಧರಣಿ ಕುಳಿತುಕೊಳ್ತೇವೆ.
ಒಟ್ಟಾರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಅದರಲ್ಲೂ ಜಿಲ್ಲಾ ಕೇಂದ್ರ ಕಾರವಾರದಲ್ಲಿ ಹೈಟೆಕ್ ಆಸ್ಪತ್ರೆ ಕಟ್ಟಡ ನಿರ್ಮಾಣವಾದರೂ ವೈದ್ಯರು ಇಲ್ಲದಿರುವುದಕ್ಕೆ ಹಲವು ಕಾರಣ. ಮುಂದಾದರೂ ಕಾರವಾರ ಅಭಿವೃದ್ಧಿ ಆಗತ್ತಾ ಅನ್ನೋದೇ ಕಾದು ನೋಡಬೇಕು. Canara Plus News, Karwar.